ಇಳ್ಸು ಸಾಕು, ಏನ್ ಚಿಕ್ಕ ಮಗ ಅಲ್ಲ. ಮಣ್ಣಿನ ಕಾಯಿಲೆ ಆ ಜೋಕಾಲಿ ಕಟ್ಟಿರೋದಲ್ಲ ಮಧು.
8, 9, 10, 12, 11.
11, 12.
12.
ನಿನ್ನ room tour.
Hello everyone, welcome to Chandana Gowda YouTube channel. Already ನಮ್ಮ ಅಜ್ಜಿ ಮನೆ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಲಾಸ್ಟ್ ಮಂತ್ ನಮ್ಮ ತಾತ ತೀರೋದ್ರು. ಅವರು ಮನೆಯೊಳಗಡೆನೆ ಅವರ ಜೀವ ಬಿಟ್ಟಿರೋದ್ರಿಂದ 3 ತಿಂಗಳು ಈ ಮನೆ ಬಿಟ್ಟು ಸಪ್ರೇಟ್ ಇರಬೇಕು ಅಂತ ಬಂತು. ಹಾಗಾಗಿ ಈ ಮನೆನ ಬಿಟ್ಟು ನಮ್ಮ ತಾತ ಮತ್ತು ನಮ್ಮ ಚಿಕ್ಕ ತಾತ, because ಅವರಿಬ್ಬರು ಮನೆ ಒಟ್ಟಿಗೆ ಅಟ್ಯಾಚ್ ಇರೋದ್ರಿಂದ ಇಬ್ಬರು ಕೂಡ ಮನೆ ಖಾಲಿ ಮಾಡಬೇಕಾಗಿತ್ತು. ನೀವು ಇಲ್ಲಿ ನೋಡ್ಬೋದು, ಮನೆ ಪಕ್ಕನೇ ತೋಟ ಎಲ್ಲ ಇರೋದು ಅವ್ರದ್ದೆಲ್ಲ. ಸೊ ಅಲ್ಲಿಂದ ನೀವು ಇಲ್ಲಿ ನೋಡ್ಬೋದು, ಆಪೋಸಿಟೇ ಒಂದು ಮಣ್ಣಿನ ಮನೆ ಕಾಣಿಸ್ತಾ ಇದೆ. ಈ ಒಂದು ಮನೇಲೇ ಅವರು ಇರಬೇಕು ಅಂತ ಆಯಿತು. ಸೀರಿಯಸ್ಲಿ ನಿಜವಾಗ್ಲೂ ಇಲ್ಲಿರೋದು ಎಷ್ಟು ಹಿಂಸೆ ಅನಿಸ್ತು ಅಂತ ಅಂದರೆ, 2 ದಿನ ನಾನು ಇಲ್ಲಿದ್ದೆ. ಆ ಮನೆ ಬಿಟ್ಟು ಇಲ್ಲಿ ಇರಬೇಕಲ್ಲ, ಎಷ್ಟು ಕಷ್ಟ ಆಗುತ್ತೆ ಅಂತ ಅಲ್ಲಿದ್ಮೇಲೆ ನನಗೆ ಗೊತ್ತಾಗಿದ್ದು. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಗ್ರೀನ್ ಕಲರ್ ಮನೆ, ಇದು ಬಂದು ನಮ್ಮ ದೊಡ್ಡ ತಾತ ಅವ್ರ ಮನೆ. ನಮ್ಮ ದೊಡ್ಡ ತಾತ, ನಮ್ಮ ಚಿಕ್ಕ ತಾತ ಮತ್ತು ನಮ್ಮ ತಾತ 3 ಜನ ಒಟ್ಟಿಗೆ ಒಂದೇ ಸೈಡ್ ಇರುವಂಥದ್ದು. ಮೊದಲೆಲ್ಲ ನಮ್ಮ ತಾತಂದಿರೆಲ್ಲ ಒಂದೇ ಮನೇಲಿದ್ದರು. ಹಳೆ ಕಾಲದ ಕಂಬದ ಮನೆ ಅಂತಾರಲ್ಲ, ಅಲ್ಲೇ ನಾವೆಲ್ಲರೂ ಕೂಡ ಹುಟ್ಟಿದ್ದು. ಇವಾಗ ನಾವು ಬೆಳೀತಾ ಬೆಳೀತಾ 3 ಜನ ತಾತಂದಿರು ಸಪ್ರೇಟ್ ಆದರು. ಮಳೆ ಬರ್ತಿರೋದ್ರಿಂದ ಎಲ್ಲ ಬಟ್ಟೆಗಳನ್ನ ಇಲ್ಲೇ ಹ್ಯಾಂಗ್ ಮಾಡಿದ್ದಾರೆ ಗೈಸ್. ಆ್ಯಂಡ್ ನಮ್ಮ ತಾತಂದಿರು ಅಂದರೆ ಚಿಕ್ಕ ತಾತ ಮತ್ತು ನಮ್ಮ ತಾತನ ಮನೆ ಒಂದೇ ಸೈಡು, ಒಂದೇ ಲೈಕ್ ಪಾರ್ಟಿಷನ್ ಇದ್ದಿದ್ದರಿಂದ ಅವ್ರು ಮಾತ್ರ ಸಪ್ರೇಟಾಗಿರ್ಬೇಕಾಗಿದ್ದು ಬಂತು. ನೀವು ಈಗ ಏನು ನೋಡ್ತಾ ಇದ್ದೀರಾ ಮಣ್ಣಿನ ಮನೆ, ಇದನ್ನು ಬೇರನ್ ಮನೆ ಅಂತ ಕರೀತಾರೆ. ಪಿರಿಯಾಪಟ್ಟಣದ ಸೈಡಲ್ಲಿ ಜಾಸ್ತಿ ಟೊಬ್ಯಾಕೊ ಬೆಳೀತಾರೆ, ಅಂದರೆ ತಂಬಾಕಿನ ತಾಯ್ನಾಡು ಅಂತಲೇ ಹೇಳ್ತಾರೆ. ಸೊ ಟೊಬ್ಯಾಕೊ ಬೆಳೆಯೋದ್ರಿಂದ ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರ ಮಣ್ಣಿನ ಮನೆ ಇದ್ದೇ ಇರುತ್ತೆ. ಸೊ ಇಲ್ಲಿ ಈ ಒಂದು ಪೋರ್ಷನಲ್ಲಿ, ಈ ಒಂದು ರೂಮಲ್ಲಿ ಹಾಗೆಯೇ ಅದು ಆ ಸೈಡ್ ಕಿಚನ್ ಮಾಡ್ಕೊಂಡಿದ್ದಾರೆ, ಫ್ರಿಜ್ಜೆಲ್ಲ ಇಟ್ಕೊಂಡು, ಈ ಸೈಡ್ TV ಎಲ್ಲ ಇಟ್ಕೊಂಡಿದ್ದಾರೆ, ಹಂಗೇನೆ ಬೆಡ್ ಕೂಡ ಇಟ್ಕೊಂಡಿದ್ದಾರೆ ಇದೇ ಸೈಡು. ಅಲ್ಲಿ ನಮ್ಮ ಅಜ್ಜಿ ಕೂತಿದ್ರು. ನಮ್ಮ ಅಜ್ಜಿನ ಮಾತಾಡ್ಸೋಕ್ಕೆ ನಮ್ಮ ಅತ್ತೆ ಅವ್ರ ಅಮ್ಮ ಬಂದಿದ್ರು, ಒಂದು ಲೈಕ್ ರಿಲೇಟಿವ್ಸ್. ನೀವೇನು ಕಂಬಗಳು ನೋಡ್ತಾ ಇದ್ರಿ, ಈ ಕಂಬಗಳಿಗೆ ಟೊಬ್ಯಾಕೊ ಲೀವ್ಸ್ ಎಲ್ಲನೂ ಹಾಕಿ ಹ್ಯಾಂಗ್ ಮಾಡೋವಂಥದ್ದು. ಮತ್ತು ಹೊರಗಡೆಯಿಂದ ಹೀಟನ್ನ ಪಾಸ್ ಮಾಡಿದಾಗ ಅದ್ರ ಹೀಟ್ಗೆ ಎಲ್ಲ ಲೀವ್ಸು ಡ್ರೈ ಆಗುತ್ತೆ. ನೆಕ್ಸ್ಟು ಅದನ್ನು ನಾವು ಬೋರ್ಡ್ ಇರುತ್ತೆ, ಟೊಬ್ಯಾಕೊ ಬೋರ್ಡ್, ಅಲ್ಲಿಗೆ ನಾವು ಹೋಗಿ ಮಾರುವಂಥದ್ದು. ಆ ಥರ ಇಲ್ಲಿ ನೀವು ಏನು ಈ ಥರ ರೂಮ್ ನೋಡಿದ್ರಿ, ಆ ಥರ ಸುಮಾರು ರೂಮ್ಗಳು ಬರುತ್ತೆ ನಮ್ಮ ತಾತಂದಿರದು. ಇಲ್ಲಿ ಜಾಸ್ತಿ ಈ ಒಂದು ಮೀನ್ ಲೈಕ್ ಈ ಮಣ್ಣಿನ ಮನೆ ಎಷ್ಟು ರೂಮ್ಸ್ ಇದೆ ಎಲ್ಲ ನಮ್ಮ ದೊಡ್ಡ ತಾತ, ಮೀನ್ ಲೈಕ್ ನಮ್ಮ ಚಿಕ್ಕ ತಾತ ಮತ್ತು ನಮ್ಮ ತಾತಂದು. ನಮ್ಮ ದೊಡ್ಡ ತಾತ ಅವ್ರದ್ದು ಸಪ್ರೇಟ್ ಇದೆ. ಇವಾಗ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಬರ್ತೀವಲ್ಲ, ಇದು ನಮ್ಮ ಚಿಕ್ಕ ತಾತ ಅವರು ಇಲ್ಲಿದ್ದಾರೆ ಇವಾಗ. ಅವರು ಕೂಡ ಸೇಮ್ ಲೈಕ್ ಕಿಚನ್ ಮತ್ತು ಸಾಮಾನುಗಳೆಲ್ಲ ಇಟ್ಕೊಂಡಿದ್ದಾರೆ. ಸೇಮ್ ನಾನು ಹೇಳಿದ್ನಲ್ಲ, ಪ್ರತಿಯೊಂದು ರೂಮಲ್ಲೂ ಕೂಡ ಈ ಥರ ಹ್ಯಾಂಗಿಂಗ್ ಲೈಕ್ ಕಂಬಗಳಿರುತ್ತೆ, ಅದರಲ್ಲಿ ಕಡ್ಡಿಗಳಿಗೆ ಹಾಕ್ಬಿಟ್ಟು ಲೀವ್ಸ್ನ ಡ್ರೈ ಮಾಡೋವಂಥದ್ದು. ಆ್ಯಂಡ್ ಅವರು ಸೇಮ್ ಇವರು ಕೂಡ ಒಂದು ಬೆಡ್ ಇಟ್ಕೊಂಡಿದ್ದಾರೆ.
ರಿಯಲಿ ಗಾಯ್ಸ್, ತುಂಬಾ ಕಷ್ಟ ಆಯಿತು. ನಾನು 2 ದಿನ ಇದ್ದೆ. ಮಳೆ ಬರ್ತಿರೋದ್ರಿಂದ ತುಂಬಾ ಶೀತ ಲೈಕ್ ಆಗಿಬಿಡುತ್ತೆ. ನನಗಂತೂ ಹುಷಾರೇ ತಪ್ಪಿಟ್ಟೆ ಅಂತ ಹೇಳ್ಬೋದು. ನನಗೆ 2 ದಿನ ಇರೋಕ್ಕೆ ಇಷ್ಟು ಕಷ್ಟ ಆಯಿತು. ಕೆಲವೊಬ್ಬರು ಮೈಗ್ರೇಟ್ ಆಗ್ತಾ ಇರ್ತಾರೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ, ಅವರೆಲ್ಲ ಹೇಗಿರ್ತಾರೋ. ನಾನು ಲೆಫ್ಟ್ ಸೈಡ್ ಏನು ತೋರಿಸಿದೆ ಅದೇ ಥರ ರೈಟ್ ಸೈಡು ಕೂಡ ಇದೇ ಥರ ಇರೋವಂಥದ್ದು. ನೀವು ನೋಡ್ಬೋದು, ನಾನು ಹೇಳಿದ್ನಲ್ಲ, ನನ್ನ ದೊಡ್ಡ ತಾತ ಅವ್ರು ಬೇರೆ ಮನೆ ಇಲ್ಲಿದೆ, ಅವ್ರದ್ದು ಕೂಡ ಸೇಮ್. ಯೂಶ್ವಲಿ ಎಲ್ಲ ಪಿರಿಯಾಪಟ್ಟಣದ ಸೈಡು ಕೂಡ ಅವ್ರ ಮನೆ ಹಿಂದೆ ಅಥವಾ ಅವ್ರ ಮನೆ ಪಕ್ಕ ಈ ಥರ ಇರುತ್ತೆ. ಆ್ಯಂಡ್ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಒಂದು ಸಮಥಿಂಗ್ ಸ್ಪೇಸ್, ಒಂದು ಚಿಕ್ಕ ಗೂಡು ಥರ ಕಾಣ್ತಿದ್ದೀರಾ, ಇಲ್ಲೇ ನಾವು ಹೀಟ್ನ ಪಾಸ್ ಮಾಡುವಂಥದ್ದು. ಆ್ಯಂಡ್ ಗೈಸ್, ನೀವು ನನ್ನನ್ನು ನೋಡೋಕ್ಕಾಗಲ್ಲ ಇಲ್ಲಿ, because ಹಂಗಿದ್ದೀನಿ. ನಮ್ಮ ಮಾಮ ಕಾಲ್ ಮಾಡಿ ಕಾಲೇಜಿಂದ ಡೈರೆಕ್ಟ್ ಇಲ್ಲಿಗೆ ಬಂದುಬಿಡು, ಸ್ಯಾಟರ್ಡೇ ಅಲ್ವಾ, ಸಂಡೇ ಹಾಲಿಡೇ ಇರುತ್ತೆ ಅಂದರು. ಸೊ ಹಾಗಾಗಿ ಹಾಗೆ ಬಂದುಬಿಟ್ಟೆ. ಸೊ ಮಾಮನ ಡ್ರೆಸ್ ಇಸ್ಕೊಂಡೇ ಮ್ಯಾನೇಜ್ ಮಾಡಿಬಿಟ್ಟಿದ್ದೀನಿ.
ನಾನು ಎಲ್ಲಕ್ಕೂ ಸೈನ್ ಹಾಕ್ಬೇಕಂತೆ ಈಗ ಅವ್ರ ಹೆಸರಿಂದ ನಮ್ಮ ಹೆಸ್ರಿಗೆ ವರ್ಗಾಯಿಸ್ಕೊಳಕ್ಕೆ ಎಲ್ಲವ ಇದಾಗಿದ್ರಲ್ಲ ಬ್ಯಾಂಕ್ ಎಲ್ಲವ
ಹ್ಮ್ ಹ್ಮ್ ಹ್ಮ್. ನಿಮ್ಮ ಹೆಸ್ರಿಗೆ ವರ್ಗಾಗ್ಬೇಕು. ಹ್ಮ್.
ಮುದ್ದು ಬಾ ಮುದ್ದು,
ಅಂತ ಮಾತ್ರ ಅಂತ.
ಕಟ್ಟಿತಿಲ್ವಾಗ ಅಮ್ಮ ಮಳೆ ಕಮ್ಮಿ ಆಗದೆ.
ಅಯ್ಯೋ, ಎಲ್ಲರ ಹೆಸ್ರಿಗೂ ಕಟ್ಟವ್ರೆ, ಗಂಡು ಮಕ್ಳ ಹೆಸ್ರಿಗೆ ಎಲ್ಲರ ಹೆಸ್ರಿಗೂ ಕಟ್ಟವ್ರೆ.
ನೀ ಎತ್ಕೊಬೇಡ ಬಂಗಾರಿ, ಇಳ್ಸು ಸಾಕು, ಏನ್ ಚಿಕ್ಕ ಮಗ ಅಲ್ಲ.
ಹಾಗೆ ಎಲ್ಲ ರಿಲೇಟಿವ್ಸು ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ತಾತ ಹೇಗೆ ಎಕ್ಸ್ಪೈರ್ ಆದರು ಅಂದರೆ, ಅವರು ಹಾರ್ಟ್ ಪೇಷಂಟ್. 2007ರಲ್ಲಿ ಒಂದ್ಸಲ ಹಾರ್ಟ್ ಅಟ್ಯಾಕ್ ಆಗಿತ್ತು. ಬಟ್ ಡಾಕ್ಟರ್ ಈಗ ಹೇಳಿದರು 6 ಮಂತ್ ಬ್ಯಾಕ್ ಯಾವಾಗ ಬೇಕಾದರೂ ಜೀವ ಹೋಗ್ಬೋದು, because 25% heart beat slow ಆಗಿದೆ ಅಂತ. ಬಟ್ ಹಿಂದಿನ ದಿನ ಚೆನ್ನಾಗೆಲ್ಲ ಕೆಲಸ ಮಾಡಿರ್ತಾರೆ, ಪಿರಿಯಾಪಟ್ಟಣಕ್ಕೆ ಅವರೇ ಬೈಕ್ ಓಡಿಸ್ಕೊಂಡು ಹೋಗಿರ್ತಾರೆ, ಚೆನ್ನಾಗಿ ಊಟ ಮಾಡಿ ಮಲಗಿರ್ತಾರೆ. ಬಟ್ ಬೆಳಗ್ಗೆ ಏಳೋಷ್ಟರಲ್ಲಿ ಜೀವನೇ ಇರಲ್ಲ, ಎದ್ದೇಳೋದೇ ಇಲ್ಲ. ಟೀ ಕೊಡೋಕೆ ಹೋದಾಗ, ಎದೇಳಿ ಅಂತ ಎದೇಳ್ಸೋಕೆ ಹೋದಾಗ. ಸೊ ಒಂದು ಕಡೆಯಿಂದ ನಮ್ಮ ತಾತ ಏನು ಹಿಂಸೆ ಕೊಡ್ದೇ ಒಳ್ಳೆ ಸಾವಲ್ಲಿ ಸತ್ತಿದ್ದಾರೆ ಅಂತ ಅಂದ್ಕೊಳ್ಳೋದು, ಅಥವಾ ಇನ್ನೂ ನಮ್ಮ ಜೊತೆ ಇರ್ದೇ ಬೇಗ ಸತ್ತೋದ್ರಾ ಅಂತ ಬೇಜಾರು ಮಾಡ್ಕೊಳ್ಳೋದು ಗೊತ್ತಿಲ್ಲ. ನೀವು ನೋಡ್ಬೋದು, ಝೂಮ್ ಮಾಡಿದ್ದೀನಿ, ಆ ಸೈಡೇನೆ ನಮ್ಮ ತಾತನ ಮಣ್ಣು ಮಾಡಿರೋವಂಥದ್ದು. ತುಂಬಾ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ ಎಲ್ಲನೂ ಕೂಡ.
ಮಣ್ಣಿನ ಕಾಯಿಲೆ.
ಆ ಜೋಕಾಲಿ ಕಟ್ಟಿರೋದಲ್ಲ ಮುದ್ದು.
ಅದು ಹೇಳ್ಬೇಕಂದ್ರೆ ಬೆಳಗ್ಗಿಂದ 4 ಸರಿ ಜಾಲ್ಸಿರೋದು.
ಬಂಗಾರಿ ತಿನ್ಸ್ಕೊಳೆ, ತಿನ್ಸ್ತೈತೆ,
ಈ ಪಂಚಿ ಏನಕ್ಕಿಲ್ಲ ಹಾಕಿದ್ದು ಒರ್ಸ್ಕೊಳಕ.
ತಿನ್ಸ್ಕೊಂಬುದು.
ಅವನ್ ತಿಂದವನೆ, ಇಬ್ರು ತಿಂದವ್ರೆ, ಸುಮ್ಮನಿರಿ.
ಬೇಡ ಕಣಮ್ಮ ನಂಗೆ, ನಿಜವಾಗ್ಲೂ ಬೇಡ, ನಿಜವಾಗ್ಲೂ ಬೇಡ.
ಸೊ ನಮ್ಮ ಅಜ್ಜಿ ನನಗೂ ಕೂಡ ತಿನ್ನು ಅಂತ ಕೊಡೋಕೆ ಬಂದರು. ನನಗಂತೂ ಫುಲ್ ಆಗೋಗ್ಬಿಟ್ಟು ಬೇಡ ಅಂತ ಅಂದೆ. ನಾವು ಯೂಶ್ವಲಿ ಅಜ್ಜಿ ಅಂತ ಕರೆಯಲ್ಲ, ಅವ್ವ ಅಂತಲೇ ಕರೆಯೋದು ನಮ್ಮ ಸೈಡೆಲ್ಲ. ಸೊ ಹಾಗಾಗಿ ನಾನಿಲ್ಲಿ ಅವ್ವ ಅಂತ ಕರಿತಾ ಇದ್ದೀನಿ.
L E double T
Double T E
E
R
R.
ಏನಾಯ್ತು?
Letter.
2 letter.
Two 7, 8, 9, 11, 12, 13, 14, 15, 17.
R ಆದ್ಮೇಲೆ ಎಸ್ ಹಾಕು, ಆರ್ ಆದ್ಮೇಲೆ ಮುದ್ದು ಸುಮ್ನಿರು, ಸುಮ್ನಿರು ಮುದ್ದು. ಆರ್ ಆದ್ಮೇಲೆ ಎಸ್ ಹಾಕು ಬಂಗಾರಿ.
ಎಲ್ಲಿ ಇಲ್ಲ.
ಹಾಂ, ಲೆಟರ್ಸ್ ಆಗುತ್ತೆ. ಟೂಗೆ ಅಂಡರ್ಲೈನ್ ಮಾಡು, ಟೂ ಅಂಡರ್ಲೈನ್ ಮಾಡು, ಲೆಟರ್ಸ್ ಅಂಡರ್ಲೈನ್ ಮಾಡು. ಲೆಟರ್ಸ್ ಎಲ್ಲಿಂದ ಬರೋದು? ಅಲ್ಲಿಂದ. ಯಾ, then ಇವಾಗ ಬರೀ 10 2 ಲೆಟರ್ಸ್ ಬರೀ ಈಗ.
ಅಕ್ಕ, ನೀನ್ ನಿನ್ನೆ ಹೇಳ್ಕೊಟ್ಟಿಲ್ಲ.
ಯಾವ್ದನ್ನ?
ಇಲ್ಲಿ D O.
ಇದು ಯಾವ ಕಲರ್ ಹೇಳು? ಹೇಳ್ಕೊಟ್ಟೆ ಅಲ್ಲೇ, ಯಾವ ಕಲರ್ ಹೇಳು?
ಪಿಂಕ್.
ಮ್ಯಾನ್. ಟ್ರೀ ಯಾವ ಕಲರು? ಟ್ರೀಸ್ ಎಲ್ಲ.
ಮರ ಯಾವ ಕಲರ್ ಐತೆ ಮಗನೇ? ಟ್ರೀ ಅಂದ್ರೆ ಏನು? ಟ್ರೀ ಅಂದ್ರೆ ಏನು?
ಟ್ರೀ.
ಕಲರ್.
ಟ್ರೀ.
ಟ್ರೀ ಅಂದ್ರೆ ಏನು?
ಏನು?
ಟ್ರೀ ಅಂದ್ರೆ ಮರ.
ಮರ.
ಮರಗಳೆಲ್ಲ ಯಾವ ಕಲರ್ ಇರ್ತದೆ? ಗಿಡ ಮರಗಳೆಲ್ಲ ಯಾವ ಕಲರು? ಇದು ಕನ್ನಡದಲ್ಲಿ ಹೇಳು.
ಅಕ್ಕ, ನಾನು ಯಾವ ಥರ ಬರಿತೀನಿ ಗೊತ್ತಾ?
ಗಿಡ ಮರಗಳೆಲ್ಲ.
ಅಯ್ಯ, ನೀನು ಆ ಥರ ಬರಿತಾ ಇದ್ದೀನಿ.
ಹಾ, ಅದೇನೆ, ಅದೇ ಟೂ ಲೆಟರ್ಸು ಹೇಳು ಮುದ್ದು.
1 2 3 4 5 6.
ಟ್ರೀಸು ಇವೆಲ್ಲ, ಅವೆಲ್ಲ ಯಾವ ಬಣ್ಣ? ಮರ ಗಿಡಗಳೆಲ್ಲ ಯಾವ ಬಣ್ಣ ಇರ್ತವೆ?
ರೆಡ್ ಇರ್ತದೆ, ಪಿಂಕ್ ಇರ್ತವೆ, ಎಲ್ಲ ಎಲ್ಲ ಕಲರ್.
ಮಗನೇ, ಗ್ರೀನ್ ಕಣೋ. ಅದ್ ಹೆಂಗೆ ರೆಡ್ ಪಿಂಕ್? ಯಾವ ಮರ ಅದೇ ತೋರ್ಸು. ರೆಡ್, ಗ್ರೀನ್, ಪಿಂಕು.
ಹುಣಸೆ ಮರ.
ಹುಣಸೆ ಮರ ಯಾವ ಕಲರು?
ಆ ಕಲರೇ.
ಆ.
ಅವ್ನು ಕೇಳುವ, ಈ ಮರ ಗಿಡಗಳೆಲ್ಲ ಯಾವ ಕಲರನ್ನು?
ಅವು ಮರಗಳೆಲ್ಲ ಯಾವ ಕಲರ್?
ಹಸ್ರು.
ಹಸಿರು.
ಹಸ್ರಿಗೆ ಯಾವ ಕಲರ್ ಇಂಗ್ಲಿಷ್ ಅಲ್ಲಿ ಏನಂತಾರೆ?
ಹಸಿರು.
ಗಿಡ.
ಹಸಿರು, green, green.
Green colour.
Pink colour.
Pink colour.
ಅಯ್ಯೋ,
Mummy, T ಐನು ಆಗುತ್ತೆ ಅಲ್ವಾ? ಟೂ ವರ್ಡ್ಸಲ್ಲಿ.
ಇಲ್ಲಿ ಬ್ಲ್ಯಾಕ್ ಬರ್ತಾ ಇದೀವಿ. ಹಿಂಗಾದ್ರೆ ಬೆಳಕು ಬರುತ್ತಲ್ಲ.
ಅಕ್ಕ, ಅಕ್ಕ, ಟಿ ಐನು ಆಗುತ್ತೆ ಅಲ್ವಾ?
ಇಲ್ಲೂ ಬ್ಲ್ಯಾಕೇ ಬರ್ತಾ ಇದೀವಿ. ಹಾಂ,
ಅಕ್ಕ, ಟಿ ಐನು ಆಗುತ್ತೆ ಅಲ್ವಾ?
ಟಿ ಐ ಏನು?
It.
T I T ಇಟ್ಟು. ಟಿ ಐ ಏನು?
ಹಾಂ, T I.
T I ಏನೂ ಆಗಲ್ಲ, ಟಿ ಥರ ಆಗುತ್ತೆ ಅದು. ಏನು ವರ್ಡ್ಸ್ ಆಗಲ್ಲ, ವರ್ಡ್ಸ್ ಮಾತ್ರ ಬರೀ. ಎಷ್ಟು ಬರ್ದೆ ವರ್ಡ್ಸ್ನ ತೋರಿಸು. ಒಂದು ಎರಡು ಹೇಳು, ಹೇಳು, ಒಂದು ಎರಡು ಹೇಳು.
10,
ಆಮೇಲೆ
12.
ಹನ್ನೊಂದು ಯಾರಿಗೆ?
ಅದು ನಿಮಗೆ.
ಮೊದಲು ಒಂದೆರಡಿಂದ ಹೇಳವ, ಒಂದೆರಡಿಂದ ಹೇಳು.
1 3, 1 2 3 4 5 6 8 9 10 12 11 12 11 12.
11 12. 11 12.
ಆ್ಯಂಡ್ ಇನ್ನೊಂದು ರೂಮ್ನ ನಾನು ತೋರಿಸ್ಲಿಲ್ಲ. ನಮ್ಮ ಚಿಕ್ಕ ತಾತ ಅವ್ರ ಮಗ, ಅಂದರೆ ನಮ್ಮ ಲಾಸ್ಟ್ ಮಾಮ. ಇಲ್ಲಿ ನೋಡ್ಬೋದು, ಮಾಮ ಈ ಒಂದು ರೂಮಲ್ಲಿ ಸಪ್ರೇಟಾಗಿರುವಂಥದ್ದು.
ನಿನ್ನ ರೂಮ್ ಟೂರ್. ಅಮ್ಮ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀಯಾ?
ಹ್ಞೂ, ನೋಡ್ತಾ ಇರ್ತೀನಿ.
ಹಾಂ, ಯೂಟ್ಯೂಬ್ ಚಾನಲ್ಗೆ ಹೋಗು ಮಮ್ಮ. ಈಗ ಹೋಗಿ, ಈಗ ನನ್ನ ಯೂಟ್ಯೂಬ್ ಚಾನಲ್ ಹೋಗು. ಎಲ್ಲಿ ಹಿಂಗೆ ಗೊತ್ತಾ? ಯೂಟ್ಯೂಬ್ ಓಪನ್ ಮಾಡು ಅಮ್ಮ. ಬ್ಯಾಕ್, ಸಬ್ಸ್ಕ್ರಿಪ್ಷನ್ ನೋಡ್ತೀನಿ ನೋಡಿ. ಅಲ್ಲಿ ಹೋಗಿ ಏನಾರು ಅಪ್ಡೇಟ್ ಹಾಕಿರ್ತೀನಲ್ಲ, ನೋಡ್ತಾ ಇರಿ.
ನಾನು ಲೈಕ್ ಕೊಡ್ತಾ ಇರ್ತೀನಲ್ಲ.
ಹ್ಞೂ,
ದಿನ ಮಡಿವಂಗೆ.
ದಿನ ಅಂದರೆ ಆಲ್ಮೋಸ್ಟ್
ಹ್ಞೂ.
ಆಲ್ಮೋಸ್ಟ್ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಂದೊಂದು ದಿನ ಎಲ್ಲ ಮಿಸ್ ಆಗುತ್ತೆ. ಏನಾದ್ರು ಎಕ್ಸಾಮ್ಸ್ ಇದ್ದಾಗೆಲ್ಲ ಮಿಸ್ ಮಾಡ್ತೀನಿ.
ಹ್ಞೂ.
Chandana gowda ಅಂತ ಟೈಪ್ ಮಾಡ್ತಾಯಿದ್ದೀರಾ?
ಹ್ಞೂ.
ಮಮ್ಮ, ಹಂಗೆ ಮಾಡಿಬಿಡಿ. ಸಬ್ಸ್ಕ್ರಿಪ್ಷನಲ್ಲಿ ಹೋಗಿ, because Chandana Gowda ಅಂತ ತುಂಬ ಜನ ಇರ್ತಾರಲ್ವಾ? ಬ್ಯಾಕ್ ಹೋಗಿ ಸಬ್ಸ್ಕ್ರಿಪ್ಷನ್.
ಹ್ಞೂ.
ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಿ ಮಮ್ಮ.
ಹ್ಞೂ.
ಬೈ.
ಹ್ಞೂ. ನೀವು ಊಟ ಮಾಡ್ದಾ?
ಹ್ಞೂ, ಮಾಡಿದೆ.
ಹ್ಞೂ.
ಅಮ್ಮ, ಕಲೆ ಹೋಗಿಲ್ಲ ಅಲ್ವಾ ಇನ್ನೂ?
ಹಾಂ ಹಾಂ.